ಸಮೀಕ್ಷೆಯಿಂದ ದೂರ ಉಳಿದ sudha murthy ದಂಪತಿ. ಇನ್ನು ಜಾತಿ ಗಣತಿಯಿಂದ ಸರ್ಕಾರಕ್ಕೆ ಯಾವ ಉಪಯೋಗ ಇಲ್ಲ, ನಮ್ಮ ಮನೆ ಸರ್ವೆ ಬೇಡ ಅಂತ ಹೇಳ್ಬಿಟ್ಟು sudha murthy ದಂಪತಿ narayana murthy ಹೇಳಿರುವಂಥದ್ದು. ಇಬ್ಬರು ಕೂಡ ನಿರಾಕರಿಸಿದ್ದಾರೆ. ಸಾಮಾಜಿಕ ಸಮೀಕ್ಷೆಯಲ್ಲಿ ಭಾಗವಹಿಸೋದಕ್ಕೆ ಹಿಂದೇಟಾಕಿದ್ದಾರೆ. ನಾವು ಯಾವುದೇ ಹಿಂದುಳಿದ ಜಾತಿಗೆ ಸೇರಿಲ್ಲ, ನಮ್ಮ ಸಮೀಕ್ಷೆ ಬೇಡ ಅಂತ ಬರೆದುಕೊಟ್ಟಿದ್ದಾರೆ ದಂಪತಿ. ಸಮೀಕ್ಷೆ ಪತ್ರದಲ್ಲೇ ಬರೆದು ಸಹಿ ಮಾಡಿದ್ದಾರೆ sudha murthy. ಸಾಮಾಜಿಕ ಸಮೀಕ್ಷೆಯಲ್ಲಿ ಭಾಗವಹಿಸೋದಕ್ಕೆ sudha murthy ಹಿಂದೇಟನ್ನ ಹಾಕಿರುವಂಥದ್ದು. ನಾವು ಯಾವುದೇ ಹಿಂದುಳಿದ ಜಾತಿಗೆ ಸೇರಿಲ್ಲ ಅಂತ ಹೇಳ್ಬಿಟ್ಟು ಪತ್ರವನ್ನ ರವಾನೆ ಮಾಡಿದ್ದಾರೆ. ನಮ್ಮ ಮನೆ ಸರ್ವೆ ಬೇಡ ಅಂತ ಹೇಳ್ಬಿಟ್ಟು sudha murthy ದಂಪತಿ narayana murthy ಮತ್ತು sudha murthy ಇಬ್ಬರು ಕೂಡ ನಿರಾಕರಿಸಿದ್ದಾರೆ. ಸಾಮಾಜಿಕ ಸಮೀಕ್ಷೆಯಲ್ಲಿ ಭಾಗವಹಿಸುವುದಕ್ಕೆ ಹಿಂದೇಟನ್ನ ಹಾಕಿರುವಂಥದ್ದು. ನಾವು ಯಾವುದೇ ಹಿಂದುಳಿದ ಜಾತಿಗೆ ಸೇರಿಲ್ಲ, ನಮಗೆ ಸಮೀಕ್ಷೆ ಬೇಡ, ಅದರಿಂದ ಉಪಯೋಗ ಏನು ಇಲ್ಲ ಅಂತ ಹೇಳ್ಬಿಟ್ಟು ಪತ್ರವನ್ನ ಬರೆದಿದ್ದಾರೆ sudha murthy. ಸೊ ನಮ್ಮ ಮನೆ ಸರ್ವೆ ಬೇಡ ಅಂತ ಹೇಳ್ತಿದ್ದಾರೆ. ಸರ್ವೆ ಕಾರ್ಯಗಳು ನಡೀತಾ ಇದೆ. ಸೊ ಇದಕ್ಕೆ sudha murthy ದಂಪತಿ ನಾವು ಯಾವುದೇ ರೀತಿಯಾದಂಥ ಹಿಂದುಳಿದ ಜಾತಿಗೆ ನಾವು ಸೇರಿಲ್ಲ, ನಮಗೆ ಸರ್ಕಾರದಿಂದ ಈ ಸರ್ವೆಯಿಂದ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು, ನಮಗೆ ಸರ್ವೆ ಬೇಡ ಅಂತ ಹೇಳ್ಬಿಟ್ಟು ಪತ್ರವನ್ನ ರವಾನಿಸಿದ್ದಾರೆ. ನಮ್ಮ ಸಮೀಕ್ಷೆ ಬೇಡ, ಗಮನಿಸ್ತಾ ಇರ್ಬೋದು. ಪತ್ರವನ್ನ ಬರೆದು ಸಹಿ ಹಾಕಿದ್ದಾರೆ sudha murthy ಹಾಗೆ narayana murthy ಇಬ್ಬರು ಕೂಡ ನಿರಾಕರಿಸಿದ್ದಾರೆ ಸರ್ವೆಗೆ. ಸಮೀಕ್ಷೆಯಿಂದ ದೂರ ಉಳಿದುಕೊಂಡಿದ್ದಾರೆ sudha murthy ದಂಪತಿ.